ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಸಿರ್ಸಿ ನಗರದ ಹೊರವಲಯದಲ್ಲಿನ ವೇದ ಆರೋಗ್ಯ ಕೇಂದ್ರ ನಿಸರ್ಗಮನೆಗೆ ಕರ್ನಾಟಕ ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಭೇಟಿ ನೀಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಡಾಕ್ಟರ್ ವೆಂಕಟರಮಣ ಹೆಗಡೆಯವರ ನೇತೃತ್ವದಲ್ಲಿ ನಡೆಸಲಾಗುತ್ತಿರುವ ಆರೋಗ್ಯ ಕೇಂದ್ರದಲ್ಲಿ ಭಾರತೀಯ ವೈದ್ಯಕೀಯ ಪದ್ಧತಿ, ಅದರಲ್ಲೂ ನೈಸರ್ಗಿಕ ವಿಧಾನದ ಚಿಕಿತ್ಸಾ ಸೌಲಭ್ಯ ನೀಡುತ್ತಿರುವುದಕ್ಕೆ ಬಣ್ಣಿಸಿದ ಹೊರಟ್ಟಿಯವರು ಇಲ್ಲಿನ ವ್ಯವಸ್ಥೆ, ಚಿಕಿತ್ಸಾ ಸೌಲಭ್ಯಗಳ ಕುರಿತು ಶ್ಲಾಘಿಸಿದರು. ನಿಸರ್ಗಮನೆಯ ವಾತಾವರಣದ ಕುರಿತು ಮೆಚ್ಚುಗೆ ಸೂಚಿಸಿದ ಅವರು, ಪ್ರಕೃತಿ ಮಡಿಲಲ್ಲಿನ ಕೇಂದ್ರ ಎಂದರು. ಈ ವೇಳೆ ಹೇಮಲತಾ ಹೊರಟ್ಟಿ, ನಿಸರ್ಗ ಮನೆಯ ತಜ್ಞ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗಡೆ, ಪ್ರಮುಖರಾದ ನಾರಾಯಣ್ ಹೆಗಡೆ, ನಾರಾಯಣ್ ದಾಯಿಮನೆ, ದಿನೇಶ್ ನೇತ್ರಿಕರ್, ಭವಾನಿ ಹೆಗಡೆ, ಸಂಗೀತಾ ಹೆಗಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.